ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಮೊಟ್ಟೆ ಸಿಪ್ಪೆಯನ್ನು ನೀವು ಬಿಸಾಡ್ತಾ ಇದ್ದೀರಾ, ಇನ್ಮೇಲೆ ಬಿಸಾಡೋಕೆ ಹೋಗ್ಬೇಡಿ. ನಿಮ್ಮ ಮನೇಲಿರುವಂತಹ ಗಾರ್ಡನ್ಗೆ ಇದು ತುಂಬಾ ಉಪಯೋಗಕಾರಿಯಾಗಿದೆ. ಇದರಲ್ಲಿ ಏನೇನಿದೆ ಅನ್ನೋದು ನಿಮಗೆ ಗೊತ್ತಾದರೆ ನೀವು ಯಾವತ್ತೂ ಕೂಡ ಬಿಸಾಡೋಕ್ಕೆ ಹೋಗೋದಿಲ್ಲ. ಈ ಮೊಟ್ಟೆ ಸಿಪ್ಪೆಯಿಂದ ನಿಮ್ಮ ಗಿಡಗಳಿಗೆ ಏನೆಲ್ಲ ಲಾಭ ಇದೆ ಅಂತ ಗೊತ್ತಾ ನಿಮಗೆ? ಮೊದಲನೆಯದಾಗಿ ಬಂದರೆ ಕ್ಯಾಲ್ಶಿಯಂ. ಇದರಲ್ಲಿ ಬಂದು 39.15%ನಷ್ಟು ಕ್ಯಾಲ್ಶಿಯಂ ಇದೆ, 95%ನಷ್ಟು ಕಾರ್ಬೋನೇಟ್ ಇದೆ, 0.4%ಅಷ್ಟು ಸಾರಜನಕ ಇದೆ ಮತ್ತು 0.38%ಅಷ್ಟು ಮೆಗ್ನೀಷಿಯಂ ಇದೆ. ಅಷ್ಟೇ ಅಲ್ಲದೆ ಪೊಟ್ಯಾಷಿಯಂ ಇದೆ, ಕಬ್ಬಿಣ ಇದೆ ಮತ್ತು ರಂಜಕದಂತಹ ವಿವಿಧ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಸಹ ಹೊಂದಿದೆ. ನಿಮ್ಮ ಮೊಟ್ಟೆ ಸಿಪ್ಪೆ ಬಂದು ನಿಮ್ಮ ಸಸ್ಯಗಳ ಬೆಳವಣಿಗೆಯಲ್ಲಿ ತುಂಬ ಸಹಕಾರಿಯಾಗಿದೆ. ಅದು ಅಲ್ಲದೆ ಬೇರಿನ ಬೆಳವಣಿಗೆಗೂ ಸಹ ಇದು ತುಂಬಾ ಉಪಯುಕ್ತವಾಗಿದೆ. ನಿಮ್ಮ ಗಿಡಗಳಲ್ಲಿ ಕೀಟ ಬಾಧೆ ಏನಾದರೂ ಇದ್ದರೆ ಕೀಟಗಳನ್ನು ಸಹ ಇದು ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿದೆ. ಮೊಟ್ಟೆ ಸಿಪ್ಪೆಯನ್ನು ಯಾವ ರೀತಿಯಾಗಿ ನಾವು ಗಿಡಗಳಿಗೆ ಉಪಯೋಗಿಸೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಎಲ್ಲ ಮೊಟ್ಟೆ ಸಿಪ್ಪೆಗಳನ್ನು ಈ ರೀತಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನೆಲ್ಲ ನಾನು ಈ ರೀತಿಯಾಗಿ ಕೈನಲ್ಲೇ ದೊಡ್ಡ ದೊಡ್ಡದಾಗಿ ಸ್ಮ್ಯಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಕೈಯಿಂದ ಈ ರೀತಿ ಮಾಡಿದ್ರೆ ಚುಚ್ಚಬಹುದು ನೀವು, ಹಾಗಾಗಿ ಯಾವ್ದಾದ್ರು ಒಂದು ಮರದ ಕೋಲಿನ ಸಹಾಯದಿಂದ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ಈ ರೀತಿಯಾಗಿ ಮಾಡ್ಕೊಂಡಿದ್ದ ನಂತರ ನಾನು ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಇದನ್ನು ನೀವು ಒಟ್ಟಿಗೆ ಪುಡಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಜಾಸ್ತಿ ಇದ್ದರೆ ಒಟ್ಟಿಗೆ ಆಗೋದಿಲ್ಲ, ಸ್ವಲ್ಪ ಇದ್ದರೆ ನೀವು ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ಇದ್ದಾಗ ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಪುಡಿ ಆಗುತ್ತೆ. ಅದಾದ ನಂತರ ನಾನು ಇದನ್ನು ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಈ ರೀತಿಯಾಗಿ ಇದು ಪೌಡರ್ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಇಲ್ಲ ಇನ್ನೂ ಪುಡಿ ಬೇಕಂದರೆ ಮಾಡ್ಕೋಬೋದು, ಆದರೆ ಇಷ್ಟೇ ಸಾಕಾಗುತ್ತೆ. ಈ ರೀತಿಯಾಗಿ ನಾವು ಪುಡಿ ಮಾಡಿ ಹಾಕೋದ್ರಿಂದ ಮೊಟ್ಟೆ ಸಿಪ್ಪೆಯಲ್ಲಿರುವಂತಹ ಎಲ್ಲ ಪೋಷಕಾಂಶಗಳು ಸಹ ಗಿಡಗಳಿಗೆ ನೇರವಾಗಿ ಸಿಗತ್ತೆ. ಈಗ ನಾನು ಉಳಿದಿರುವಂತಹ ಎಲ್ಲ ಮೊಟ್ಟೆ ಸಿಪ್ಪೆಗಳನ್ನು ಸಹ ಪುಡಿ ಮಾಡಿಕೊಂಡು ತೊಗೊಂಡು ಬಂದೆ. ಈಗ ನನಗೆ ಇದರಲ್ಲಿ ಏನಿಲ್ಲ ಅಂದರೂ ಒಂದು 60 ಮೊಟ್ಟೆ ಸಿಪ್ಪೆಗಳು ಇರಬಹುದು. ನೋಡೋದಕ್ಕೆ ಇದು 60 ಮೊಟ್ಟೆ ಸಿಪ್ಪೆ ಥರ ಕಾಣಿಸೋದಿಲ್ಲ, ಯಾಕೆ ಅಂದರೆ ಸ್ವಲ್ಪ ಸ್ವಲ್ಪ ಕಾಣ್ತಿದೆ. ಬಟ್ಲಿನಲ್ಲಿ ಇಷ್ಟೇ ಆಗಿರುವಂಥದ್ದು. ಯಾಕಂದರೆ ಇದು ಒಂದು 60-70 ಮೊಟ್ಟೆ ಸಿಪ್ಪೆ ಆಗಿದೆ. ಪುಡಿ ಮಾಡಿದ ನಂತರ ತುಂಬಾ ಕಡಿಮೆ ಕಾಣಿಸುತ್ತೆ ನಮಗೆ. ಪುಡಿ ಮಾಡೋದಕ್ಕೆ ಮುಂಚೆ ಎಷ್ಟೊಂದು ಸಿಪ್ಪೆ ಇದೆ ಅಂತ ನಮಗೆ ಅನಿಸುತ್ತೆ. ಅದಾದಮೇಲೆ ನೋಡಿ, ಈ ರೀತಿಯಾಗಿ ನಾವು ಮುಟ್ಟಿದ್ರೆ ರವೆ ರವೆ ಮುಟ್ಟಿದಾಗೆ ಫೀಲ್ ಆಗ್ತಾ ಇರುತ್ತೆ. ಇದನ್ನೆಲ್ಲ ನಾವು ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ನಷ್ಟು ಗಿಡಗಳಿಗೆ ಹಾಕಿದ್ರೆ ಸಾಕಾಗತ್ತೆ. ಯಾಕೆ ಅಂದರೆ ಒಂದೇ ಸ್ಪೂನ್ ಆದರೂ ಸಹ ಇದರಲ್ಲಿ 1ರಿಂದ 2 ಮೊಟ್ಟೆ ಸಿಪ್ಪೆಯಷ್ಟು ಪುಡಿ ಇರುತ್ತೆ. ಹಾಗಾಗಿ ನೀವು ಒಂದೊಂದು ಸ್ಪೂನ್ನಷ್ಟು ನೀವು ಎಲ್ಲ ಗಿಡಗಳಿಗೂ ಹಾಕಿದ್ರೆ ಸಾಕಾಗುತ್ತೆ. ನೀವು ಆಗಾಗ ಈ ರೀತಿಯಾಗಿ ಮೊಟ್ಟೆ ಸಿಪ್ಪೆನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡು ಈ ರೀತಿ ನಿಮ್ಮ ಗಿಡಗಳಿಗೆ ನೀವು ಕೊಡೋದ್ರಿಂದ ಯಾವುದೇ ರೀತಿಯಾದ ಹೊರಗಡೆಯಿಂದ ಗೊಬ್ಬರ ತಂದು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಇದರ ಜೊತೆಗೆ ನೀವು ಲಿಕ್ವಿಡ್ ಫರ್ಟಿಲೈಸರ್ನೂ ಸಹ ಮಾಡ್ಕೋಬೇಕಾಗತ್ತೆ.
ಅದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಫಸ್ಟ್ ಟೈಮ್ ಗಿಡ ಹಾಕುವಾಗ ಮಾತ್ರ ನೀವು ಗೊಬ್ಬರನ ಯೂಸ್ ಮಾಡಬಹುದು. ನಂತರ ನೀವು ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಹೇಗೆಲ್ಲ ಗೊಬ್ಬರಗಳನ್ನ ಮಾಡ್ಕೋಬೋದು, ಫರ್ಟಿಲೈಸರ್ಗಳನ್ನ ಮಾಡ್ಕೋಬೋದು ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಕೂಡ ಎಲ್ಲ ಗಿಡಗಳಿಗೂ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ತೀನಿ. ಇದೇ ರೀತಿಯಾಗಿ ನೀವು ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕಾಗತ್ತೆ. ನಿಮಗೆ ನಾನು ಹಾಕ್ತಾ ಇರೋದು ಕಡ್ಡಿ ಕಡ್ಡಿ ಥರ ಕಾಣ್ತಾ ಇರ್ಬೋದು, ಆದರೆ ಇವೆಲ್ಲ ದೊಡ್ಡ ದೊಡ್ಡ ಗಿಡಗಳು, ಹಣ್ಣಿನ ಗಿಡಗಳು. ಹಾಗಾಗಿ ನಿಮಗೆ ಈ ರೀತಿಯಾಗಿ ಕಾಣ್ತಾ ಇದೆ ಅಷ್ಟೇ, ಪಾಟ್ನಲ್ಲಿ ಡ್ರಮ್ನಲ್ಲಿ ಹಾಕಿರುವಂಥದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.